ಏ ಒಲ್ಯಾಗ ಏನು ಬೆಕ್ಕು ಉಚ್ಚಿ ಹೋದತಿ ಏನ?
ಆ ಇನ್ನೊಂದ್ 4 ದಿನ ಬಿಟ್ರ ನಾಯಿನೂ ಹುಚ್ಚ ಐತೈತಿ ಅಲ್ರಿ. 4-5 ದಿನ ಆತ್ ಒಲಿ ಹೊತ್ತಿಸ್ಕ್ಯಾರ, ಮತ್ ಹೆಂಗ್ ಕೇಳತ್ತೀರಲ್ರಿ ನೀವ?
ಏ ಒಲಿ ಇವತ್ತು ಹೊಚ್ಚಿಗಿಚ್ಚಿ ಮತ್ ನೀ
ಯಾಕ್ರಿ?
ಒಲ್ಯಾಗ ಬೆಂಕಿನ ಹಾಕ್ಬೇಡ.
ಅಂದ್ರ ಇವತ್ತು ಏನಾರ ಐತೇನ್ರಿ ಹೊರಗ್ ಮತ್ತ?
ಇವತ್ತಿಲ್ಲ, ನಾಳೆಗೆ ಐತೆ.
ಹಾ,
ಕದ ಮನೆ ಮ್ಯಾರು ನಾಳೆ ಇದಕ್ಕೆ ಮಾಡ್ಯಾರ, ಸಂತರಿಗೆ ಮಾಡ್ಯಾರ ಅವ್ರ.
ಹೌದಾ?
ಹೋಳ್ಗಿ, ತುಪ್ಪ, ಕರಗಡಬ ಎಲ್ಲ ಥರ ಇರ್ತೈತಿ.
ಹಾ ಹಾ, ಹಂಗಂದ್ರ ಬಿಡ್ರಿ, ಇವತ್ತಿನ ಒಲಿನ ಹೊತ್ಸದ್ ಬೇಡ.
ಬೇಡ ಅಂದ್ರೆ ಹೆಂಗ, ಈಗ ಮುಂಜಾನೆದೊಂದು ಊಟ ಬಿಡುನ, ಮಧ್ಯಾಹ್ನದ ಬಿಡುನ, ಸಂಜೆದು ಬಿಡುನ, ನಾಳೆ ಮುಂಜಾನೆದು ಬಿಡುನ, ಮಧ್ಯಾಹ್ನ ಒಟ್ಟಿಗೆ ಎಲ್ಲ ಪದ್ಧತಿ ರೆಡಿ ಮಾಡಿರ್ತಾರ ಅವ್ರು.
ಹಾ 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 ಹಾ, ಹಂಗ ಮಾಡಮಂತೀರಿ?
ತುಪ್ಪದಾಗ ಹೋಳ್ಗೆ ಮುರ್ದು ಹಾಕೊಂಡು ತಿರ್ನಾಡ್ ತುಪ್ಪ ತಂದಿರ್ತಾರ.
ನಾ ಒಂದಿಟ್ಟು ತಡ್ಕೋತೀನಿ ಬಿಡ್ರಿ, ನೀವು ತಡ್ಕೋತೀರಿ?
ಏ ಮಂಜಾಳ ಒಲಿ ಒಲ್ಯಾ ಬೆಂಕಿ ಹಾಕಿದಾರ ಮತ್ತೆ 10-20 ರೂಪಾಯಿ ಖರ್ಚಾಕತ್ತಿಲ್ಲ.
ಖರ್ಚು ಆಗೇ ಆಕತ್ರಿ, ಮತ್ತೆ ಏನು ಮಾಡೋದೀಗ?
ಒಟ್ಟ ಬೇಡ. ಅವಲ್ಯಾಗ ನಾಯರ ಉಚ್ಚಿ ಒಲಿ, ಬೆಕ್ಕರ ಉಚ್ಚಿ ಒಲಿ, ಒಟ್ಟಾಗ ಬೆಂಕಿನ ಹಾಕ್ಬೇಡ ನೀ.
ಹಾಂ, ನೀವು ಹೇಳಿದಂಗೆ ಮಾಡ್ತೀನಿ ತಗೋರಿ.
ಹಾಂ,
ಆಯ್ತು ತಗೋರಿ, ಇದೇನು ಮಾಡೋದು ಬೇಡ, ಸುಮ್ಮ ಹೊಲಸಾಗಿತ್ತಲ್ಲ ಅದು ಸ್ವಚ್ಛ ಮಾಡ್ಕೊಂಡು ಕುಂತಿದ್ದೆ.
ಹೆಂಗ ನೀ ಶಾಣೆ ಅದಿ ಬಿಡ, ನನಗೆ ಶಾಣೆ ಅದಿ, ನಿನಗೇನು ಹೇಳೋದೈತಿ.
ಹಾಂ ಹಾಂ, ಮತ್ತೆ ಇರ್ಬೇಕಲ್ರಿ, ಮನಿ ಬಾಳೆ ಹಂಗೆ ಸಾಗಿಸ್ತಿದ್ದೀನ್ರಿ.
ಹಾಂ,
ಸಾಗಿಸ್ಬೇಕಂದ್ರ ಜಿಬ್ಬತನ ಮಾಡ್ಬೇಕ್ರಿ. 1 ರೂಪಾಯಿ 2 ರೂಪಾಯಿ ಎಲ್ಲ ಕೂಡಿಟ್ಟಾಗರಿ ನಮ್ದು ಜೀವನ ಚಂದ ನಡಿತೈತಿ. ಇಲ್ಲ ಅಂದ್ರ ಮತ್ತು ಆಜು ಬಾಜು ಮನೆ ಆಗ್ಯಾ ನೋಡಿದಿಲ್ರಿ, ಸಾವಿರ ಸಾವಿರ ರೂಪಾಯಿ ಪಾರ್ಲರ್ ಕೋರ್ಸ್ ಹಾಕಿ 1000 ರೂಪಾಯಿ ಕಳ ಬರ್ತಾರ. ಎದಕ್ಕೆ ಬಂದ್ರಿ ಅದು?
ಹುಚ್ಚದಾವವ.
ಹಾಂ, ಅದ ಹೇಳ್ತೀನಿ.
ಅವ್ರಿಗೇನು ಹೇಳೋದು ಗೊತ್ತನ? ಬೆಂಕಿ ಹಾಕಿನಿ ಹಾಕಿಲ್ಲ ಅಂತ ಹೇಳಬೇಡ ಅವ್ರಿಗೆ.
ಏ ಅಂತ ಎಲ್ಲ ಹೇಳ್ತಾರೇನ್ರಿ? ಮರ್ಯಾದೆ ಮರ್ಯಾದೆ ಪ್ರಶ್ನೆ ಐತ್ರಿ ಇದು, ಅಂತ ಎಲ್ಲ ಹೇಳಬಾರ್ದು.
ಹಾಂ ಹಾಂ, ಆ ಥರ ಹಂಗಾದ್ರೆ ಒಟ್ಟು ನೀರು ಕುಡಿನು. ಒಟ್ಟು ಈಗ ಅಲ್ಲಿ ಊಟಕ್ಕೆ ಅದೇ ತಿಳಿ, ಹಿಂದಿನ 4 ದಿನದ್ದು ತಿನ್ನೋದು ನಾಳೆಗೆ, ಮುಂದಿನ 4 ದಿನದ್ದು ತಿನ್ನೋದ, ಮತ್ತೆ ಯಾವ ಆಫರ್ ಬರುತ್ತಾವ.
ಹಾಂ ಹಾಂ,
ಈ ಕಾರ್ತಿಕ್ ಲಗ್ನಲ
ಹೌದಲ್ರಿ, ಕರೆಕ್ಟ್. ಭಾರಿ ನಿಮ್ಮ ತಿಳಿ ನನಗೇನು ಚುರುಕೈತೆ ನೋಡ್ರಿ.
ಒಟ್ಟು ಏನು ಖರ್ಚಾಗಿರ್ಬಾರ್ದ.
ಆಗದ ಬ್ಯಾಡ್ರಿ, 1 ರೂಪಾಯಿನೂ ಖರ್ಚಾಗದ ಬ್ಯಾಡ್ರಿ.
ಶಿವ ಶಿವನೆಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತನಿಗೆ ನರಕವಿಲ್ಲ.
ಶಿವಭಕ್ತನಿಗೆ ನರಕವಿಲ್ಲ, ಜನುಮ ಜನುಮದೊಳು ಕಾಟವವಿಲ್ಲ. ಶಿವ ಶಿವನೆಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ಮರೆಯದಿರು, ನಾನು ನನ್ನದು ಎನ್ನದಿರು. ಯಾರದಾರಿಲ್ಲೋ? ಭಿಕ್ಷಾಂದೇಯಿ.
ನಾ ಒಲೆ ಸ್ವಚ್ಛ ಮಾಡ್ತೀನಿ ರೀ.
ಹಾಂ.
ಆದ್ರೆ ಅದೇ ರೀ, ಊಟಕ್ಕೆ ಹೇಳ್ಯಾರ ಅಂದ್ರಲ್ಲ, ಗಂಡು ಮಕ್ಳು ಅಷ್ಟೇ ಹೇಳ್ಯಾರೇನು ಮತ್ತು ಹೆಣ್ಮಕ್ಳು ಹೇಳ್ಯಾರ?
ಏ ಅದನ್ನು ಹೇಳ್ತಿದ್ದಲ್ಲ ಅವ.
ಹಾಂ.
ಅವ ಹಣಿಮೆ.
ಹಾಂ.
ಅವರು ಈ ಸಂತರ ಮಾಡ್ಯಾರ ನನಗೆ ಗೊತ್ತಾತ.
ಹ್ಞೂ.
ಗೊತ್ತಾಗನ ಸುಮ್ ಸುಮ್ಕೆ ಅವ್ರು ಮುಂದೆ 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 ಲುಟು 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 ಓಡಾಡಿನೇ ಓಡಾಡಿದ್ರು ಹೇಳಕತ್ತಾರಿಲ್ಲ.
ಹಾಂ.
ಯಾಕೆ ಓ ಮನ್ಯಾಗ ಏನು ಕಾರ್ಯ ಐತೆ ನಾನೇ?
ಹ್ಞೂ.
ಹೌದು ನಾಳೆ ಕಾರ್ಯ ಐತೆ ಅಂದ.
ಹ್ಞೂ.
ಮತ್ತೇನು ನಮ್ಗೆ ಹೇಳಿಲ್ಲ ಅನ್ಯ. ಏ ಹೌದು ಸಂಜಿಕ್ ಮನೆಗೆ ಬರ್ತಾನಂದ ನಾವ.
ಓ, ಹಂಗಾದ್ರೆ ಹೇಳಕ್ಕೆ ಬರ್ತಾನೆ ಅಂದಾರೇನ್ರಿ?
ಈಗ ಹೆಣ್ಮಕ್ಳ ರೀತಿಯಿಂದ ನಿನಗೆ ಹೇಳಕ್ಕೆ ಹೇಳಿಕಂದ್ರೂ ನನಗಂತೂ ಹೇಳ್ತಾನವ.
ಹಾಂ.
ಈಗ ಅಲ್ಲಿ ವರದಿ ಕೊಟ್ಟು ಬಂದನ್ನ ನನಗೆ ಹೇಳಿದ್ರೆ ಆತು, ನೀ ನಾನು ಹೇಳ್ತಿದ್ದಿ ನಾನು ಬೆನ್ನು ಹತ್ತಿ ಬಿಡುದು.
ಹಾಂ. ಆತು ಹೇಳ್ರಿ, ಹಿಂಗೆ ಮಾಡೋಮ್ರಿ, ಕರೆಕ್ಟ್ ಐತೆ ಹೇಳ್ರಿ. ಹಾಂ.
ಹಾಂ, ನಾನು ಕುಕ್ಮ ಹಚ್ಚಿಲ್ಲ ಬಂಡಾರ ಹಚ್ಚಿಲ್ಲ ಅನ್ಕೋತ ಕೂತಿ ಮತ್ತು ನೀ.
ಆದ್ರೂ ರೀ ಕರಿದ ಹೋರ್ ಕಿಮ್ಮತ್ ಇರಂಗಿಲ್ಲ ಅಂತ ಅನಿಸ್ತದ ಖರೆ. ಆದ್ರ ಮತ್ತೆ ಮನ್ಯಾಗ ಕೂತ್ರ ಮತ್ತೆ ನನಗೆ ಒಬ್ಬಾಕಿ ಅಡಿಗೆ ಮಾಡ್ಕೊಂಡ್ ಅಂದ್ರೆ ಮತ್ತೆ ಒಂದು 20-30 ರೂಪಾಯಿ ಖರ್ಚಾಕಾವು.
ಈಗ ನಿನಗೆ ಒಬ್ಬಾಕಿ ನೋಡು
ಭಿಕ್ಷಾಂದೇಹಿ. ಯಾರ್ದ್ರಿ?
ಗಪ್ಪ ಯಾರು ನಿನಗೆ ಒಬ್ಬಾಕಿ ಅಡುಗೆ ಮಾಡ್ಕೊಂಡ್ರು ಆಟ ಖರ್ಚಾಕತ್ತೆ, ಇಬ್ಬರಿಗೆ ಮಾಡಿದ್ರು ಆಟ ಖರ್ಚಾಕತ್ತೆ. ಒಟ್ಟು ಬೆಂಕಿನ ಹಾಕ್ಬೇಡ ನೀ.
ಅಲ್ಲಿ ಯಾರೋ ಕರ್ಯಾಕತ್ತಾರ ನೋಡ್ರಿ.
ಯಾ ಇನ್ನೊಂದು ಇನ್ನೂ ಹೋಗ್ತ ನೋಡು ನೋಡಿ, ನಾವು ಮಾತಾಡಿದೇನು ಕೇಳಿಗಿಳಾರೇನು?
ಭಿಕ್ಷಾಂದೇಹಿ ಏನ್ರ ನೀಡ್ತಾ ಯಾರದ್ರಿ?
ಯಾರದು ನಮ್ಮ ಮನೆಗೆ? ಹೇಳ್ರಿ, ಏನಾಗ್ಬೇಕಿತ್ತು?
ಹಾ, ಭಿಕ್ಷೆ ನೀಡ್ರ, ಸ್ವಾಮಿಗಳು ಬಂದಾರ.
ಭಿಕ್ಷೆ?
ಹ್ಞೂ ರೀ, ಏನ್ರ ನೀಡ್ರಿ.
ಅಯ್ಯಯ್ಯ, ಭಿಕ್ಷೆ ಕೇಳಕ್ ಬಂದಾನಲ್ಲ ಇವ. ಅಲ್ಲ, ನಾಳೆ ಊಟಕ್ಕೆ ಹೇಳ್ಯಾರಂತೆ ಖರೆ, ಈಗಿಂದ ಮಧ್ಯಾಹ್ನದ ಈಗ ರಾತ್ರಿದು ಮತ್ತು ನಾಳೆ ಮುಂಜಾನೆ ಮಟ್ಟ ನಾವು ಒಪ್ಪತ್ತದ ಈಗ ಹೊಟ್ಟಿಗೇನಿಲ್ದ ಅಂಥದ್ರಾಗ ಇವು ಕೊಡ್ಬೇಕಾ? ಅಯ್ಯಪ್ಪ, ಆಗಂಗಿಲ್ಲ ಅದೆಲ್ಲ. ಆ ಸ್ವಾಮಿ ಜೋಳಿಗ್ಯಾಗ ಏನಾರ ಇತ್ತಂದ್ರೆ ಅದನ್ನ ನಾವು ತಗೊಂಡು ಅಂದ್ರೆ ನಮ್ದು ಈಗ ಹೊಟ್ಟೆರ ತುಂಬ್ತೈತಿ. ತಡಿ ಕೇಳು, ಅದಕ್ಕೇನು ಮುಂಚೆ ಹೇಳ್ಬೇಕಲ್ಲ. ಆದ್ರಿ ನಮ್ಮ ಮನ್ಯಾಗ ಗಂಡ್ಮಕ್ಳು ಯಾರು ಇಲ್ರಿ.
ಗಂಡ್ಮಕ್ಳು ಯಾಕೆ ಬೇಕ್ರಿ? ನೀವು ಅದಿರ್ಲ ಅಲ್ಲ, ಮನಿ ಲಕ್ಷ್ಮಿ ಇದ್ದಂಗೆ ಇದೀರಿ. ದೊಡ್ಡ ಮನ್ಸು ಮಾಡಿ ಕೊಟ್ರಲ್ಲ ಮತ್ತೆ ಸ್ವಾಮಿಗಳಿಗೆ.
ಲಕ್ಷ್ಮಿ ನಾನ ಖರೆ ರೀ, ಆದ್ರೆ ಯಾವಾಗ್ಲೂ ನನ್ನ ಬಾಜುಕ ವಿಷ್ಣು ಇರಬೇಕ್ರಿ. ನಮ್ಮ ಗಂಡ್ಮಕ್ಳು ಇಲ್ದ ನಾವ್ ಏನು ವಾರೆ ಮಾಡಂಗಿಲ್ರಿ, ಇಂಥವೆಲ್ಲ ದಾನಗೀನ ಏನು ಮಾಡಂಗಿಲ್ರಿ, ಅವ್ರು ಇರಬೇಕ್ರಿ.
ಲಕ್ಷ್ಮಿ ಮುತ್ತೆ ಲಕ್ಷ್ಮಿ ಇದೆ, ಮನಿ ಲಕ್ಷ್ಮಿ ಇದೆ, ನೀ ಕೊಟ್ರೆ ಏನ?
ಆದ್ರೆ ಏನಾತ್ರಿ, ನಮ್ಮ ವಿಷ್ಣು ಹೇಳ್ಬೇಕಲ್ರಿ, ಕೋಡ ಬೀಡ ಅಂತ ಕರೆ ಅವ್ರ ಮಾತು ನಾವ್ ಮೀರಂಗೇ ಇಲ್ರಿ.
ಓಹೋ, ಹಾಂ ಹಾಂ ಹಾಂ, ಹಿಂಗೂ ಹಿಂಗೂ ಇರ್ತಾವ ಅಂದಂಗೆ ಆತ್ರಿ.
ಹಾ, ಹಿಂಗಿರ್ತೀವಿ.
ಆಯ್ತು ಆಯ್ತು, ನಿಮ್ಮ ಯಜಮಾನ್ ಕೊಟ್ರಿ ನಮಗೆ ಅಂದ್ರೆ ಮನ್ಯಾಗ ಗಂಡ್ಮಕ್ಳು ಇಲ್ಲ ಆತ್ರಿ.
ಇಲ್ರಿ, ನಮ್ಮ ಮನ್ಯಾಗ.
ಏ, ನಾ ಗಂಡ ಮಗದನಿಲ್ಲೇ ಗಂಡ.
ಅಲ್ಲ, ನಿನಗೆ ಯಾರು ಬಾ ಅಂತ ಹೇಳಿರಿ ಗೊತ್ತಾಕತಿ ನಿನಗ? ಹೇಳಕತ್ತ ನಮ್ಮ ಮನ್ಯಾಗ ಗಂಡ್ಮಕ್ಳು ಯಾರಿಲ್ಲ ಹೋಗಂತ ಕರೆ ಹೇಳಿ ಗೊತ್ತಾಕತಿ ನಿನಗ? ಕಿಸ್ಬಾಯಿ.
ಹಿಂಗೈತಿ ಇದು.
ಅಲ್ಲ ಆಯ್ತು, ಈಗ ವಿಷ್ಣುನು ಬಂದಾನ, ಲಕ್ಷ್ಮೀ ಇಲ್ಲೇ ಇದಿರಿ, ಭಿಕ್ಷೆ ಕೊಡ್ರಿ. ಮುಂಜಾನೆಯಿಂದ ಏನೂ ಇಲ್ಲ.
ನಿನಗೆ ಯಾರು ಬಾ ಅಂತಂದ್ರ ಒಳ ಹೋಗು, ಒಳ ಹೋಗು.
ನಿಮ್ದ ಫಸ್ಟ್ನೇ ಮನಿ.
ನನಗೆ ಇದೇ ಏನು ಗೊತ್ತಾ, ಗಂಡು ಮಕ್ಳು ಇಲ್ಲ ಅಂದ್ರೆ ಮತ್ತೆ ನಾ ಅದನ್ನು ಗಂಡು ಮಗ
ಹಾ, ಬಂದಿಲ್ಲ ಗಂಡ್ಮಕ್ಳು ಇಲ್ಲ ಅಂತ ಕರೀ, ಭಿಕ್ಷೆ ನೀಡ್ಬೇಕಂತ ನೋಡವಂಗ.
ಅದಕ್ಕೆ ಬಂದಾನೆ ಏನಿಮ್ಮ?
ಹಾ
ನಾ ಗಂಡು ಮಗ ಮತ್ತೆ ನಾ ಗಂಡು ಮಗದನಿ ಮತ್ತೆ ಅದನ್ನ ಹೇಳ್ಬೇಕಲ್ಲ.
ರೀ,
ಇದು ಈಗ ನಾಳೆ ಬಾರಪ್ಪ ನೀನು, ಮುಂದಿನ ಮನೆಗೆ ಹೋಗಿ ಬಾ. ಆದ್ರೆ
ಮುಂದೆ ಮನೆ ಹೋಗಲ್ರಿ,
ಹಾ
ಹಾಂ, ಮುಂದಿನ ಮನೆಗೆ ಹೋಗಿ ಬಾ.
ಕೊಟ್ಬಿಟ್ರಲ್ಲ ಮತ್ತೆ.
ಅದು ಹೋಗಿ ಬಾಪ, ಆಮೇಲೆ ಕೊಡ್ತೀವ.
ಹೌದಾ, ಆಯ್ತು, ನಿಮ್ಮ ಆಸೆದಂಗ ಆಯ್ತು. ಹಾಂ, ಹೋಗಿ ಬರ್ತೀನಿ. ಶಿವ ಶಿವನೆಂದರೆ ಭಯವಿಲ್ಲ ಶಿವನ.
ಏನ್ ಹೇಳಿದ್ದೀನ ನಿಮಗ? ಹಾ, ಬಂದ್ಬಿಡ್ತಾನ ಒಮ್ಮಿಗೆ.
ಮಾತಾಡು ಬಾ.
ನಡಿ ಒಳಗ್ ಮೊದಲ
ಬಾದನು.
ಹೋಗ್ಯಾ ನಡಿ. ಈಗೇನ್ ನೋಡ್ತಿ ಕಿಸ್ಬಾಯಿ?
ಕೇಳೋ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಹಾ, ಭಿಕ್ಷಾ ಅಂದೇ ರೀ.
ನಿನಗ ಮುಂದಿನ ಮನೆಗೆ ಹೋಗಂತ ಹೇಳ್ತಿಲ್ಲಪ್ಪ.
ಇಲ್ರಿ, ಮುಂದಿನ ಮನೆ ಹೋಗಿ ಬಂದಿನ ಈಗ.
ಹೌದಾ?
ಹಾ, ಮತ್ತು ಮುಂದಿನ ಮನೆ ಹೋಗಿ ಬಾ ಅಂದ್ರೆ ಹೋಗಿ ಬಂದೆ ನಾನು.
ಇದೇನು ಈ ಸ್ವಾಮಿ ಏನು ಗಂಟು ಬಿಡಂಗ್ ಕಾಣತಿಲ್ಲಲ್ಲ. ಅದ ಸಾಮಾರ್ ಬಾಪ.
ಯಾಕೆ ಇವತ್ತು ದಿವಸ ಚಲೋ ಇಲ್ಲೇನ್ರಿ?
ಹಾ, ಇವತ್ತು ಸ್ವಲ್ಪ ದಿವ್ಸ ಚಲೋ ಅಂತ ಅನ್ಸಾಕತೈತಿ, ಸಾಮಾರ್ ಬಾ.
ಆಯಿತು, ನಾಳೆ ಸಾಂಬಾರು. ಹಾಂ, ಚಲೋ ಇದೆ ಸರ್, ನಾಳೆ ಕೊಡ್ತೀರಿ. ನೀವು ಆಸೆ ಇದ್ದಂಗೆ ಆಗಲಿ, ನಾಳೆ ಬರ್ತೀನಿ ತಗೋರಿ. ಕಲ್ಯಾಣವಾಗಲಿ, ಕಲ್ಯಾಣವಾಗಲಿ. ಶಿವ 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 ಶಿವ. ಈ ಜನ್ಮ ಪಾವನ ಮಾಡೋ ಎನ್ನ ಮಲ್ಲಯ್ಯನ ಧ್ಯಾನ. ಏನ್ ಮಾಡತ್ತೀರಿ? ಭಿಕ್ಷೆ ನೀಡ್ರಿ, ಭಿಕ್ಷೆ. ಸ್ವಾಮಿಗಳು ಬಂದಾರ. ಯಾರು ಅದಾರ ಇಲ್ಪ? ಭಿಕ್ಷಾ ಭಿಕ್ಷೆ ನೀಡ್ರಿ, ಭಿಕ್ಷಾಂದೇ.
ಮತ್ತೆ ಬಂದ ಬಿಟ್ಟಿಪ್ಪ.
ಅವರ ರೀ ಸಾಂಬಾರ್ ಬಾತಿ ಇದ್ರು, ಸಾಂಬಾರ್ದನ ಬಂದೆವು.
ಹಾಂ, ಇದು ಒಂದು ಕೆಲಸ ಮಾಡಿ, ನಾಳೆ ಹುಣಿ ಹುಣಿದಾಟ ಮುಂದೆ ಶಿವರಾತ್ರಿ ಅಮಾಸೆ ಏನು ಬರ್ತೈತಲ್ಲ, ಆ ಅಮಾಸಿ ಬಂದ್ಬಿಡ.
ಹಾಂ ಹಾಂ, ಈ ಹುಣ್ಣಿಗೆ ಬ್ಯಾಡ, ಹುಣ್ಣಿ ಆಗಿಂದ ಶಿವರಾತ್ರಿ ಅಮಾಸಿ ಬಲ್ರಿ.
ಹಾಂ, ಶಿವರಾತ್ರಿ ಅಮಾಸಿ ದಿನ ಬಂದ್ಬಿಡು.
ಏನ ಹುಣ್ಣಿ ಆಗಿಂದ ಶಿವರಾತ್ರಿ ಅಮಾಸಿ ಬಲ್ರಿ? ಆಯ್ತು ಆಯ್ತು, ನಿಮ್ಮ ಆಸೆ ಇದ್ದಂಗೆ ಅಲ್ಲಿ ಶಿವರಾತ್ರಿ ಅಮಾಸಿಗೆ ಬರ್ತೀನಿ.
ಮತ್ತೆ ಆತ ಹೇಳಿಲ್ಲ, ಮತ್ತೆ ಹೋಗಿ ಮತ್ತೆ.
ಆಯ್ತು ಆಯ್ತು, ಹೋಗೋಣ ಹೋಗೋಣ. ಹಾಂ, ಶಿವರಾತ್ರಿ ಅಮಾಸೆ
ಓ, ನಿಮ್ದು ಏಸರ ಹೇಳಿ ಅದನ್ನ.
ಬರ್ತೆ ಬರ್ತೆ ಬರ್ತೆ. ಶಿವ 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 ಶಿವ. ಶಿವರಾತ್ರಿ ಅಮಾಸೆ ಕೊಡ್ತಾರತ್ತ.
ಬರೇ ಇದೆ ಕಿರಿಕಿರಿ. ಒಮ್ಮೆ ಹೇಳಿದ್ರೆ ತಿಳ್ಕೊಬೇಕ. ಹೋಲ್ ಬಿಡು, ಏನ ನಾಳೆ ನಾಡ್ದೈತಿ ಹುಣಿ. ಹುಣಿನೇ 2 ದಿನ ಆಯ್ತು, ಮುಂದೆ ಅದು 15 ದಿನ ಅಮಾಸಿ, ಶಿವರಾತ್ರಿ ಅಮಾಸಿ. ಅಲ್ಲಿಂದ ಅಲ್ಲೆಲ್ಲಿ ಬರ್ತಾನೆ ಆ ಕಡೆ ಅಲ್ರಿ, ಯಾವ ಮಟಕದ ಹೋಗತ್ತೆ. ಏನು ನಮ್ದು ಒಂದ ಮನೆ ತರುತ್ತೆ ಗಂಟೆ ಬಿದ್ದಾನ ನಮ್ಮ ಮನೆಗೆ.
ಶಿವ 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 ಶಿವ. ಅಲ್ಲ, ನಾನು ಸ್ವಾಮಿಯಾಗಿ 10 ವರ್ಷ ಆತು, ಇಂಥ ಭಕ್ತರು ನನಗೆ ಎಲ್ಲಿ ಸಿಕ್ಕೇ ಇಲ್ಲ. ಏನು ಗಂಡನಕ್ಕಿಂತ ಹೆಂಡ್ತಿ ಚಡ್ತಾ, ಹೆಂಡತಿಕ್ಕಿಂತ ಗಂಡ ಚಡ್ತಾ. ರಗಡು ಊರು ಭಿಕ್ಷಾಟನೆ ಹೋಗಿ ನಾನು ಇಂಥ ಭಕ್ತರನ್ನ ಎಲ್ಲಿ ಗಂಟು ಬಿದ್ದಿಲ್ಲ. ನಾಳೆ ಬಾ ಅಂದ್ರೆ ನಾಳೆ ಹೋದ್ನಿ, ಸೋಮವಾರ ಬಾ ಅಂದ್ರೆ ಸೋಮವಾರ ಹೋದ್ನಿ, ಸೋಮವಾರ ಮುಗೀತು, ಹುಣ್ಣಿ ಮುಗೀತು, ಈಗ ಶಿವರಾತ್ರಿ ಅಮಾಸಿ ಬಾತಿಲ್ಲ ನೋಡೋಣ, ಬಿಡೋದೇ ಬೇಡ. ಅವ್ರದ್ರ ಗೊತ್ತಾಲಿ ಇವತ್ತು, ನಂದ್ರ ಗೊತ್ತಾಲಿ, ಶಿವ ಏನು ಹಸ್ತಾನ ದಂಡಿ ಗೊತ್ತಾಲಿ ಇವತ್ತು, ಬಿಡೋದು ಬೇಡ. ಅವ್ರು ಗಂಡ್ರ ಇರಲಿ ಹೆಂಡ್ತಿರ ಇರಲಿ, ಹೋಗೇ ಬರ್ತಾನೆ. ಅದ ಮನೆ ಹೊಕ್ಕಿನಿ ಭಿಕ್ಷಕ್. ಒಳಿತು ಮಾಡು ಮನುಷ, ನೀರುದು 3 ದಿವಸ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಎನ್ನುತ್ತಾರ ಮುನ್ನಾಗ ಹಾಕುತ್ತಾರ. ಒಳಿತು ಮಾಡು ಮನುಷ್ಯ. ಯಾರದ್ರಿ ಭಿಕ್ಷಾ ಅಂದೆ, ಭಿಕ್ಷಾ ನೀಡ್ರಿ. ಏನಪ್ಪ ಯಾರು ಕಾಣೋಗಿಲ್ಲ ಒಳಗೆ, ಬಾಗಲಿದ್ರ ಕುಲ್ಲಾನ ಐತಿ.
ಮಣೂರೆಲ್ಲ ನಮಗೆ ದೊಡ್ಡ ಬ್ಯಾಟಿ ಮಾಡ್ಯಾನ ಹೊಂತ.
ಹಾಂ ಹಾಂ ಹಾಂ, ಏನು ಹೇಳ್ಯಾರಿ?
ಅಲ್ಲಿ ನೀವು ಒಂದಿಟ್ಟು ಐಡಿಯಾ ಮಾಡ್ಬೇಕು ನೋಡ. ಒಂದಿಟ್ಟು ಅವರು ಕಡ್ದು ಒಣಗಿ ಮಾಡಿರ್ತಾರಲ್ಲ ಈ ಕಡೆ, ಅದನ್ನು ತೂಗು ಹಾಕಿರ್ತಾರೆ ಆ ಕಡೆ ಬಿಳಿ ಅರ್ಬ್ಯಾಗ ಸುತ್ತಿ.
ಹಾಂ ಹಾಂ,
ಅದನ್ನ ಒಂದಿಟ್ಟು ಗಪ್ರ ದುಡ್ಡುನ್ಲೆ ಒಂದು 2 ಕಿಲೋ ದುಡ್ಡು ಪಾರ್ಸಲ್ ಮಾಡಿ ಕೊಡೋದು ಕಡೆ ಮನೆಗೆ.
ನೀವು ಚಿಂತೆ ಮಾಡಕ್ಕೆ ಬೇಡ್ರಿ, ಅದ್ರ ಅನ್ನಾಗ ಎತ್ತಿದ ಕೈ ಅದನ್ನ ಬರ್ರಿ ನೀವು ಸುಮ್ಮ.
ಏ
ಅಯ್ಯಯ್ಯೋ,
ಮತ್ತೆ
ಸ್ವಾಮಿಗಳು ಬಂದಾರ್ರಿ ಭಿಕ್ಷಾ ಅಂದಿ.
ಅದು ಸ್ವಾಮಿಗಳ ಏನಾಗೈತೆ ಅಂತಂದ್ರ ಇವತ್ತು ಶಿವರಾತ್ರಿ ಐತಿ, ನಾವು ಒಪ್ಪತ್ತಿದೇವಿ ಅಲ್ರಿ?
ನಿನಗೆ ಏನು ಬುದ್ಧಿ ಅದು ಐತಿ ಇಲ್ಲಿ ಸ್ವಾಮಿ ಆಯ್ಕೆಂದು ಇವತ್ತು ಶಿವಾಗ ಉಪವಾಸ, ಎಲ್ಲಾರು ಇಡೀ ಜಗತ್ನ ಉಪವಾಸ ಇರ್ತೈತೆ.
ನೀನ ಅಂದೆ ಲೋ ಭಕ್ತ ಅಂದ್ರೆ ಶಿವರಾತ್ರಿನ ಬಾ ಅಂತೇಳಿ, ಹುಣ್ಣಿ ಬ್ಯಾಡ್ರಿ ಅಮಾಸೆ ಶಿವರಾತ್ರಿ ಅಮಾಸೆ ಬಾ ಅಂತ ಐತೆ, ಅದಕ್ಕೆ ಬಂದೆ ನಾನು. ನಂದೇನು ತಪ್ಪೈತೆ? ನೀ ಯಾವಾಗ ಬಂದೆ ಅವಾಗ ಬಂದಿನ ಮರ, ನಂದೇನು ತಪ್ಪೈತೆ?
ನೀವು ಉಪವಾಸದ ಏನು ಮಾಡೋದಿಲ್ಲ, ನಾವು ನಿರ್ಧಾರ ಉಪವಾಸ. ನಾಳೆ ತಕ ಹಲ್ಲ ಕಡ್ಡಿ ಹಾಕೋದಿಲ್ಲ ನಾವು.
ನೋಡಪ್ಪ, ನಿಮ್ಮ ನಿಮ್ಮ ಮನಸ್ಸ ನೀವು ಏನು ಪಾಲಿಸ್ತಾರೋ ಪಾಲಿಸ್ರಿ, ಭಕ್ತರ ಮಾತು ಪಾಲಿಸೋದು ನನ್ನ ಕರ್ತವ್ಯ. ನೀವು ಶಿವರಾತ್ರಿ ದಿನ ಬಾ ಅಂದೆ, ಬಾ ಅಂದ್ನಿ, ನಾಳೆ ಬಾ ಅಂದ್ರಿ, ಸೋಮವಾರ ಬಾ ಅಂದ್ರಿ, ಎಲ್ಲ ನೀವು ಹೇಳ್ದಂಗೆ ಬಂದಿನಿ. ನೀನೇ ಅಂದಿ ಶಿವರಾತ್ರಿನ ಬಾ ಅಂತೇಳಿ, ಅದಕ್ಕೆ ಬಂದಿ ನಾನು. ಭಿಕ್ಷೆ ನೀಡಪ್ಪ ಇವತ್ತು, ನೀ ಭಿಕ್ಷೆ ನೀ ನೀಡಬೇಕು, ನಾ ತೊಗೊಂಡು ಹೋಗ ಇವತ್ತು ಭಿಕ್ಷೆ, ಹಂಗೆ ಹೋಗೋದೇ ಇಲ್ಲ.
ಹೆಂಗೆ ಮಾಡೋದಿನ ಇವು ಏನು ಇದು ಎದ್ದಾಗ ಹತ್ತಾನ
ಅದ ನಂಗೂ ತಿಳಿಯತಿಲ್ರಿ, ಏನು ಮಾಡಿದ್ರಿ ಈಗ? ಒಂದು ಕೆಲಸ ಮಾಡಮ್ರಿ, ನಾವು ಒಪ್ಪತ್ತದ ಅಂತ ಸುಮ್ಮ ನಮ್ಮ ಪಾಡಿ ನಾವು ಕುಂತ್ ಬಿಡಮ್.
ಹೆಂಗೆ
ಅವಾಗ ಹೇಳೋಣ, ಅವಾಗ ಒಪ್ಪತ್ತೀರ್ ನಮ್ಮ ಜೋಡಿ ಇರ್ತಾನಂತಂದ್ರೆ ಇಲ್ಲೇ ಕುಂದ್ರಿ, ಇಲ್ಲಾಂದ್ರೆ ಹೋಗ್ಬಿಡ್ತಾನ್ರಿ ಸುಮ್ಮ.
ಹಂಗೆ ಮಾಡುತ್ತೆ?
ಹ್ಞೂ, ನೋಡ್ಪ ಸ್ವಾಮಿ, ಇವತ್ತಂತೂ ನಾವು ಒಪ್ಪತ್ತದಪ್ಪ.
ಹಾಂ ಹಾಂ,
ನಮ್ಮ ಮನ್ಯಾಗ ಏನು ಮಾಡಂಗಿಲ್ಲ, ಏನು ದಾನನೂ ಮಾಡಂಗಿಲ್ಲ. ನನ್ನ ಜೋಡ ನಮ್ಮ ಜೋಡ ನೀನು ಒಪ್ಪತ್ತಿರ್ತಾನಂದ್ರೆ ಇರ.
ಒಪ್ಪತ್ತಿದ್ದೀರಿ? ಹಾಂ ಹಾಂ, ಆಯ್ತು ಆಯ್ತು, ಒಪ್ಪತ್ತೀರಿ, ನಿಮ್ಗೇನು ಬೇಡ ಅಂದಿಲ್ಲ. ನಾನು ನಂದು ನಿಮ್ಮ ಜೋಡಿ ಶಿವಗಾಲಿ ಇವತ್ತು ನಾನು ಇಲ್ಲೇ ಕೂತ್ ಬಿಡ್ತೇನೆ. ನಂದು ಒಪ್ಪತ್ತಲ್ಲಿ ಕೊಡ್ಮಟ್ಟು ಹೋಗೋದೇ ಇಲ್ಲ. ಸರಿ, ನಾಳೆ ಕೊಟ್ಟಿರಲ್ಲ, ಆಯ್ತು, ಒಪ್ಪತ್ತು ಪಾಲಿಸ್ರಿ, ನೀವು ಪಾಲಿಸ್ರಿ, ನಾನು ಪಾಲಿಸ್ತೀನಿ. ಶಿವ ಶಿವ ಶಿವ
ಇವೇನ್ರಿ ಸ್ವಾಮಿ ಹಿಂಗೆ ಗಂಟು ಬಿದ್ದಾನ? ಆಯ್ತಾಯ್ತು ಬರ್ರಿ ಕುಂದ್ರು, ನಾವು ಒಪ್ಪತ್ತಿಲ್ಲಿ.
ಬಾರಪ್ಪ, ಮತ್ತೆ ಏನು ಮಾಡೋದು?
ಶಿವ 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 ಶಿವ. ಹಾಂ ಹಾಂ, ಶಿವ ಹೆಂಗೆ ನಡೆಸ್ತಾನೆ ಹಂಗೆ ನಡಿಬೇಕಲ್ಲಪ್ಪ, ಎಲ್ಲ ಶಿವನ ಇಚ್ಛೆ ಐತಿ. ಶಿವ ಶಿವ ಶಿವ, ಎಲ್ಲ ಲಿಂಗನ ಜೋಳಿಗಿ, ದೇಶಕ್ಕೆಲ್ಲ ಹೋಳಿಗಿ. ಆಹಾ,
ಅಲ್ರಿ ಇದೆಲ್ಲ ಪಜೀತಿ ಆತಲ್ರಿ ನಮಗ. ಕೈ ತೆಗೀರಿ ಇದನ್ನ, ಹಿಂಗ್ಯಾಕ್ ಕೂತೀರಿ ನೀವ? ನನಗಂತೂ ಸಾಕ್ ಸಾಕ್ ಹೋಗೈತಿ, ಎಂತ ಪಜೀತಿ ಬಂತ್ರಿ. ಸುಮ್ ಮಕ ಮಕ ನೋಡ್ತಿಲ್ಲ
ಅದು ಏನೋ ಹೇಳ್ತಾರಲ್ಲ, ತಿಂಗಳು ಉಪವಾಸದವ್ರ ಮನೆ ತಿಂಗಳು ರೊಟ್ಟಿಗೆ ಬಂದ್ರತ್ತ. ಇವ್ ಉಂಗಳೆ ಹತ್ತ ನಮ್ಮ ಸ್ವಲ್ಪ ಕರಿಯರ್ ಕಟ್ಕೊಂಡು ನೀವು.
ಅಲ್ರಿ. ಸಾಲ ತಗೋ ಅವ್ನ್ ಸಾಲಗಾರನ ಅಂತ ನನಗದ ಗೊತ್ತಾಗಕತ್ತಿಲ್ಲ. ಅವೇನ್ರ ನಮ್ಮ ಸಾಲ ಕೇಳಾಕ್ ಬಂದನೋ ಕೊಡಾಕ್ ಬಂದನೋ ಏನೋ ಗೊತ್ತಿಲ್ಲ. ಬಂದ್ ಕರ್ಮ ಹೆಂಗ್ ಕುಂದ್ರಾತ ನೋಡ್ರಿ. ನನಗಂತೂ ಸಾಕ್ ಸಾಕ್ ಹೋಗೈತಿ. ಹೊಟ್ಟೆರ ಬುಕ್ಕು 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 ಅನ್ನಕತ್ತೈತಿ. ಅಂತಂದ್ರ ಈಗ ಸ್ವಾಮಿದೊಂದ್ ತ್ರಾಸ ಹೆಚ್ಚಾಗೈತಿ. ಏನಾರ ಮಾಡ್ಲಾ? ಸುಮ್ ಕುಂತಿಲ್ಲ ನೀನು.
ಏನು ಏನು ಹೇಳುದು, ಮತ್ತೆ ಬಂದು ಬಾಗಲ್ದಾಗ ಕೂತ್ಬಿಟ್ಟಾನ. ಏನೋ 1 ಲಕ್ಷ ರೂಪಾಯಿ ಏನೇ ಕೊಡೋರ್ ಗತಿ.
ನೀ ಮೊದಲ ಕೈ ತೆಗೀದ್ರ ಮಾರಾಕ್ ಬಂದ್ ಹಾಕ್ಲಿ ಕುಂತಾನ ಹಿಂಗ್ ನೋಡು ಗೂಗಿ ಅಂತ. ಅಲ್ಲಿ ಹೇಳ ಮೊದಲು ಅವ್ರಿಗೆ
ನೀನ ಒಂದು ಏನಾರ ಐಡಿಯಾ ಮಾಡ.
ಕಳಸರ್ ಮೊದಲು ಹೆಂಗಾರ ಮಾಡಿ.
ಶಿವ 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 ಶಿವ. ಅಲ್ಲ, ಕಡಿಕ ಒಂದು ತಂಗಡ ರೊಟ್ಟಿ, ಒಂದು ಬಕರಿ ತಂಗಡ ರೊಟ್ಟಿ, ಒಂದು ಬಾಜಿ ಏನು ಹಚ್ಚಿದ್ರೆ ಕೊಡ್ರಪ್ಪ, ಯಾಕೆ ಕೂತೀರಿ? ನಾವು ಮುಂದಿನ ಊರು ಹೋಗ್ಬೇಕ.
ಏ ಮಂಜಾಳ ಒಲಿ, ನಿನಗೆ ಹೇಳಿ ಅಣ್ಣ, ಹಂಗೆ ತಂಗಡು ರೊಟ್ಟಿ ಪಟ್ಟಿ ಬ್ಯಾಡಿ ಸ್ಟಾಕ್ ಹಿಡುದಿಲ್ಲ ನಾವು. ಏನೇ ಇದ್ರು ಬಿಸಿ ಬಿಸಿ ಆಗ ಮಾಡ್ಕೊಂಡು ಆಗದಿದ್ದೇವೆ ನಾವು.
ಹಾಂ,
ಇವತ್ತು ಶಿವಾಗೈತೆ, ಒಲೆ ಬೆಂಕಿ ಹಾಕಬಾರ್ದ.
ಇವತ್ತು ಹಾತ್ ಬಿಡಪ್ಪ. ನಿನ್ನೆ ಮೊನ್ನೆ ಮಾಡಿದ ರೊಟ್ಟಿ ಏನು ತಂಗಡ ರೊಟ್ಟಿ ಏನು ಉಳ್ದಿಲ್ಲ.
ಹೇ ಹಂಗೆ ಸ್ಟಾಕ್ ಮಾಡಿ ಹಿಡುದಿಲ್ಲ, ತಂಗಳು ತಿನ್ನೋದಿಲ್ಲ ನಾವು.
ಓಹೋ,
ಬಿಸಿ ಬಿಸಿ ಇದೆಲ್ಲ.
ಹಾಂ,
ಅದು ಆತ ಇದು ಕಲಿಕ ಏನು ಇದ್ದಟ್ಟು ರೊಕ್ಕ ಹಾಕೋ.
ನಾನು ಏನು ತೆಗ್ದಿ ಹಸುವ ಆತಂದಾಗ 4 ಬಿಸಿ ರೊಟ್ಟಿ ಇಲ್ಲಿಗೆ 4 ಚಪಾತಿ ಪದಸಿರಿ ಮಾಡಿಬಿಡ್ತಾಳು, ತಿಂದೇವು ಅಂದ್ರೆ.
ಹಾಂ ಹಾಂ ಹಾಂ, ಅದು ಆಯಿತು. ಕಡಿಕ ಏನೋ ಒಂದು 50-100 ರೂಪಾಯಿ ರೊಕ್ಕ ಕೊಡ್ರಿ ನಿಮ್ಮ ಹೆಸ್ರ ಮ್ಯಾಗ, ಅಲ್ಲೆಲ್ಲಿ ಪ್ರಸಾದ ತೊಗೋತೀರಿ.
ಏ ರೊಕ್ಕ ಕೊಟ್ರೆ ಉಳಿತೈತೆ ಅದು.
ಹಾಂ,
ಅನ್ನದಾನದೊಂದು ಶ್ರೇಷ್ಠ ಐತೆ.
ಮತ್ತು ಅದನ್ನ ಮಾಡ್ರಿ.
ಇವತ್ತು ಏಕಾದಶಿ ಐತಿ ಉಪ ಪುಣ್ಯಾತ್ಮ. ಏ ಸ್ವಾಮಿಗಳಾಗ ಯಾರು ತಗೋದ್ರ ಏಕಾದಶಿ? ಶಿವನ ಮ್ಯಾಗ ನಾವು ಊಟ ಮಾಡಂಗಿಲ್ಲ,
ಊಟ ಮಾಡಬೇಡ ಬಿಡು, ದಾನ ಮಾಡಕ್ಕೆ ಬೇಡ ಅಂತಾರೇನು?
ದಾನ ಕೊಡಬಾರ್ದಂಗ. ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ರೆ ಅದೇನು ದಾನ ತರನ?
ಹ್ಞೂ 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 ಹ್ಞೂ,
ಅನ್ನದಾನ ಮಹಾದಾನ.
ಮತ್ತು ಅದನ್ನ ಮಾಡ್ರಿ.
ಓ ಇವು ಏನೇ
ಇವತ್ತ ಏಕಾದಶಿ, ನಾವು ಒಪ್ಪತ್ತ ನಮ್ಮ ಮನೆಗೆ ಬಂದ ಎಲ್ಲಾರು ಒಪ್ಪತ್ತ ಇರ್ಬೇಕು.
ನನಗೇನೂ ಗೊತ್ತಿಲ್ವ. ಈಗ ನನಗೆ 4 ಸಲ ಹೊಳೆ ಕಳಿಸಿರಿ, ಶಿವನ ಇಲ್ಲಿ ಕಳಿಸ್ಯಾನ ಅಂದಾಗ ತಿಳ್ಕೊರಿ. ಇವತ್ತ ಶಿವರಾತ್ರಿ ದಿನ ಬಾ ಅಂದ್ರಿ, ಬಂದು ಕೂತೀನಿ ಬಾಗಿಲಾಗ. ಹಾಂ, ನಾ ಭಿಕ್ಷಾ ತೊಗೊಂಡು ಮಠಕ್ಕೆ ಹೋಗೋದಿಲ್ಲ, ನಮ್ಮೂರಿಗೆ ಹೋಗೋದಿಲ್ಲ.
ಅಲ್ಲ, ಇಂಥ ದೊಡ್ಡ ದೇವಿನಂತ ಊರೈತಿ, ನಮ್ದು ಒಂದ ಮನೆ ಕಾಣ್ತದೆ ನನ್ನ ಕಣ್ಣಾಗ.
ನನಗೆ ನಿಮ್ಮ ಮನೆಯಿಂದ ಪ್ರಸಾದ ತೊಗೊಳಂಗಾಗೈತಿ, ತಿನ್ನಂಗಾಗೈತಿ.
ನಮ್ಮ ಮನೆ ಪದ್ಧತಿ ಭಾಳ ಅದಾವ, ಯಾವಾಗ ಅಡಿಗೆ ಮಾಡ್ಬೇಕು, ಯಾವಾಗ ಇದು ಮಾಡ್ಬೇಕು.
ಈಗ 5 ಸಲ ಹೊಳೆ ಕಳಿಸಿರಿ, ಇದು 6ನೇ ಸಲ ಬಂದಿದ್ದು ನಾ ಈಗ. ಆಯ್ತು, ಈಗ ಈಗ ಕೂತಿರಲ್ಲ.
ಇವತ್ತು ನೋಡಪ್ಪ, ನೀನು ಒಂದ ಮಾತನಾಗ ಹೇಳ್ಬೇಕಂದ್ರೆ ನಾವು ಇವತ್ತ ಒಲೆ ಬೆಂಕಿ ಹಾಕುದಿಲ್ಲ.
ಹ್ಞೂ
ನಮ್ಮ ತಲೆ ತಲೆಯಾಂತರದಿಂದ ಅಜ್ಜ ಮುತ್ತನ ಕಾಲದಿಂದ ಬಂದದ್ದು ಶಿವಾಗ ಪಾಲಿಸುದ.
ಹ್ಞೂ
ಮತ್ತು ನಾವು ನಿನ್ನ ದೇಶದಿಂದ ಇವತ್ತು ಒಲೆ ಬೆಂಕಿ ಹಾಕಿದೇವು ಅಂದ್ರೆ ಹಿಂದಿಂದೆಲ್ಲ ಹೋಗಿಬಿಡ್ತದೆ, ನಮ್ದು ವ್ಯರ್ಥ ಆಕತ್ತೆ.
ಹಾಂ, ಪಾಲ ಸರಿ. ನಾನು ಇವತ್ತು ಶೋಕ್ ಮಾಡ್ತೀನಿ, ಎಂದೂ ಶೋಕ್ ಮಾಡಿಲ್ಲ ನಾನು ಶೋಕ್ ಮಾಡ್ತೀನಿ ಇವತ್ತು.
ಈ ಸ್ವಾಮಿ ಏನ್ರಿ ಹಿಂಗ್ ಗಂಟು ಬಿದ್ದ?
ಒಂದು ಕೆಲಸ ಮಾಡು ನಾವು, ಇವ ಇಲ್ಲೇ ಕುಂದ್ರಲಕ್ಕ ಇವತ್ತ ಶಿವಗತಿ ಏನು ಮಾಡುದಿಲ್ಲ. ಇವತ್ತು ದಿನ ಇರಲಿ, ಮತ್ತು ನಾಳೆಗೆ ಮಾಡ್ತಿಲ್ಲ, ಅವಾಗ ನೀಡುನು ತೊಗೊಂಡು ಹೋಗಲಕ್ಕ.
ಅಲ್ರಿ, ಮತ್ತೆ ನಾಳೆಲ್ಲ ಊಟಕ್ಕೆ ಹೇಳಾರ ಅಂತಂದ್ರಲ್ರಿ, ಬರ್ರಿ ಕಡೆ ಹೇಳ್ತೇನೆ.
ಒಂದೊಂದು ದೊಡ್ಡ ಕದ್ದಿ ನಮ್ಮ ಸುತ್ತ ಏನಾತ್ ಹೇಳ.
ಮೊಕ್ಕ ಮೊಕ್ಕ ನೋಡ್ಕೊಂತ ಹೆಂಗ್ ಕುಂತಾನ್ರಿ ಈ ಸ್ವಾಮಿ. ಯಾ ಜನ್ಮದಾಗ ಏನ್ ಪಾಪ ಮಾಡಿದ್ವಿ ಇಂಥ ಸ್ವಾಮಿ ಗಂಟು ಬಿದ್ದಾನ. ಈಗ ಏನ್ ಮಾಡ್ದಂತ ನೀವು ಹೇಳ್ರಿ, ನಾ ಏನ್ ಹೇಳಿ?
ಈಗ ಅವ ಬಿಟ್ಟು ಹೋಗೋ ಪರಿಸ್ಥಿತಿ ಇಲ್ಲ, ನಾವು ಹೋಗುದಿಲ್ಲ ಅವ.
ಹೋಗಂಗಿಲ್ಲ ಅವ, ನಾವ್ ಸತ್ರು ಹೋಗಂಗಿಲ್ಲ ಅವ.
ಹಠ ತೊಟ್ಟ ನಾವು ನಾ ಸಾತ್ರು ಮನ್ ಕೊಟ್ಟ ಹೋಗ್ಬೇಕು ಇವ.
ಹಂಗಾಗೈತ್ರಿ ನಮ್ಮ ಬಾಳೆ.
ಈಗ ನನಗಂತೂ ಹೊಟ್ಟೆ ಹಸದು ಹೊಯ್ಕೊಳಕತ್ತೈತಿ, ಅವ್ನು ನಾಳೆ ತನಕ ಹೋಗುದಿಲ್ಲ ಇನ್ನ.
ಈಗ ಏನ್ ಮಾಡೋದಂತೀರಿ ಹೇಳ್ರಿ?
ಇನ್ನೊಂದು 10-20 ನಿಮಿಷ ಆದ್ರೆ ಹೊಟ್ಟೆ ಹಸು ಸೌತನ್ನ ಇದು ಚೂಡ ಮಾಡ್ತೀನಿ, ನಾವು ಹಠ ತಿನ್ನೋದು ಇಬ್ರು.
ಹಾ, ಚಡ ಮಾಡಿರ ವಾಸನಿ ಬರಂಗಿಲ್ಲ ಏನ? ಊರ್ ತುಂಬ ಹರಡ್ತೈತಿ. ಇಲ್ಲೇ ಮುಂದ್ ಕುಂತ ನಾನು ಬರಂಗಿಲ್ಲ, ನಾ ಮುಗಿ ಬಿಡಂಗಿಲ್ಲ ಬಾಸ ಹೇಳಾಕತ್ತಿ ಕಿಸ್ ಬಾಯ್.
ಮತ್ತು ಈಗ ಅವಸರದಾಗ ಅಡಿಗೆ ಆಗುದು ಯಾವ ಪತ್ತೆ?
ಅವಸರದಾಗ್ರಿ ಶಾವ್ಗಿ
ಹ್ಞೂ, ಇದು ಅದು ಶಾಂಗಿ ಒಟ್ಟು ನಾತ್ ಬರ್ಬೇಕು ಅದು ನನಗಂತೂ ಗೊತ್ತಾಗೋದು, ಮತ್ತು ಮುಗಿ ಒಟ್ಟ ನಾತ ಬರಲ್ಲ ನನಗೆ.
ಬರಂಗಿಲ್ರಿ ಇದು. ಆತಳೆ, ನಿನಗೆ ಅಷ್ಟಲ್ಲ ಯಾರಿಗೂ ನಾದು ಬರಂಗಿಲ್ಲ ಅದು.
ಹಿಂಗೆ ಹಂಗಾದ್ರೆ ಒಳಗೆ ಹೋಗು ನಾವೀಗ ಅಲ್ಲಿ ಅದೇ ಮತ್ತೆ
ಹ್ಞೂ ಹ್ಞೂ ಹಾಂ ಬರ್ರಿ.
ಹಾಂ, ಇಬ್ಬರು ಏನು ಇಲ್ಲ, ನಾನು ಕುಂದ್ರಿಸಿ ಬಾಗಿಲ್ನಾಗ ಶಿವಾಗ ಇರ್ತನಂತ ಹೇಳಿ. ಶಿವಾಗಲ ಒಳಗೆ ಹೋಗಿರಿ, ಏನು ಮಾಡೋರು? ಇಲ್ಲ ಕುಂದಿರಿ ನಾನು ಜೋಡಿ,
ಯಾಕೆ ಹೇಳಂಗ ಏನ್ರೇ
ನಾನು ಬರ್ತೇನೆ ನಡ್ರಿ, ನಾನು ಅಲ್ಲಿ ಒಳಗೆ ಕುಂದ್ರತೀನಿ.
ಒಳಗ್ ಬಂದ್ ಏನ್ ಮಾಡ್ತೀವಿ ಸ್ವಾಮಿ ನೀನು? ಇಲ್ಲೇ ಕುಂದ್ರ.
ನೀವು ಅಲ್ಲಿ ಒಳಗೆ ಹೋಗಿ ಏನು ಮಾಡೋರು? ಅದೇ
ಏನಾರ ಮನ್ಯಾಗಿಂದ ದಗದಾರ ಮಾಡ್ತೀವಿ. ಕುಂತ ಶಿವಾಗಿದ್
ಶಿವಾಗೈತಿ.
ಏನು ಆಡ್ಮುಟ್ಟದ ನೀವು?
ಅಲ್ಲ ಸ್ವಾಮಿ, ಶಿವಾಗಿದ್ರ ಹೊಟ್ಟಿಗೆ ಏನು ತಿನ್ಬಾರ್ದ, ಮನ್ಯಾಗ ಒಂದ್ ಹೊರೆ ಮಾಡ್ಬೇಕ.
ಹಾಂ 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 ಹಾಂ
ಹೊರೆ ಮಾಡ್ತೀನಿ ಒಂದ್ ಸ್ವಲ್ಪ ಒಳಗ ದಗದ್ ಬಿದ್ದೈತಿ, ಇವಾಗ ಹಚ್ತೀನಿ ಮನ್ಯಾಗ ನಾನು ಇವತ್ತ ದಗದ ಮಾಡಕ್ ಹಚ್ತೀನಿ ಒಳಗ.
ಹಾಂ ಹಾಂ ಸರ್ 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 ಸರ್.
ನಡಿ ಒಳಗ.
ಶಿವ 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 ಶಿವ.
ನಡಿ ಬಾ ಪಟ್ನ ಬಾ.
ಅಲ್ಲ, ಗಂಡನಕ್ಕಿಂತ ಹೆಂಡತಿ ಜಾಬಾದಿ, ಹೆಂಡತಿಗಿಂತ ಗಂಡ ಜಾಬಾದಿ. ನಾ ಒಂದೇ ಊರು ತಿರುಗಿದ ಮಗ ಅಲ್ಲ, ದಿವಸ 10 ಊರು ತಿರುಗ್ತೀನಿ. ಆದ್ರೆ ಇಂಥ ಭಕ್ತರ ಮಾತ್ರ ಇವತ್ತು ನೋಡಿದ್ ನೋಡ. ಏನು ಒಳಗೆ ಪ್ಲ್ಯಾನ್ ಮಾಡಿ ಹೋದ್ರು ಇವ್ರು, ಒಳಗೆ ಗಪ್ಪಾದ್ರು ತಗದ ಮಾಡ್ತೀನಿ ಅಂತೇಳಿ ಬರ್ಲಿ. ಅವ್ರು ಇಲ್ಲಿ ಬರಬೇಕೆ. ಅವ್ರು ಏನ ಮಾಡಿದ್ರು ಇಲ್ಲಿ ನನಗೆ ಗೊತ್ತಾಗತೈತಿ, ಏನ ಕಾಟ ಎಬ್ಬಸ್ಲ ನನಗೆ ಗೊತ್ತಾಗತೈತಿ. ಶಿವ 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 ಮಾಡ್ಲಿ. ಗುರು ಧ್ಯಾನ ಮಾಡಬೇಕನ್ನ.
ಏನ್ರಿ ಇದು? ನಮ್ಮ ಮನ್ಯಾಗ ನಾವು ತುಡುಗಿಲಿ ಅಡ್ಗೆ ಮಾಡ್ಕೊಂಡ್ ತಿನ್ನಂಗಾತಲ್ರಿ.
ಭಾಳ ಭಯ ಮಾಡಬೇಡ.